ಹಗರಣದ ಒಂದು ಪೆನ್ಡ್ರೈವ್ ಹಗರಣದ ಬಗ್ಗೆ ಇವತ್ತು ಕಂಪ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಎಸ್ ಡಿ ಪಿ ಐ ವತಿಯಿಂದ, Social Democratic Party of India ವತಿಯಿಂದ ಒಂದು ಪ್ರೊಟೆಸ್ಟನ್ನು ಹಮ್ಮಿಕೊಂಡಿದ್ದೀವಿ. ಇದು ರಾಜ್ಯದಾದ್ಯಂತ ಪ್ರೊಟೆಸ್ಟ್ ನಾವು ಹಮ್ಮಿಕೊಂಡಿದ್ದೀವಿ. ಅದೇ ಥರ ಕಂಪ್ಲಿಯಲ್ಲಿಯೂ ನಾವು ಪ್ರೊಟೆಸ್ಟ್ ಇವತ್ತು ಹಮ್ಮಿಕೊಂಡು ಮೂರು ಗಂಟೆಗೆ ನಮ್ಮದು ಪ್ರೊಟೆಸ್ಟ್ ಇತ್ತು ಇವತ್ತು. ಆ ಪ್ರೊಟೆಸ್ಟು ಇಲ್ಲಿ ಬಸ್ ಸ್ಟ್ಯಾಂಡ್ ಎದುರಿಗೆ ನಾವು ಮಾಡುತ್ತಿದ್ದೇವೆ. ನಮ್ಮ ಆ, ಇಲ್ಲಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು, ಆಮೇಲೆ ಉಪಾಧ್ಯಕ್ಷರು, ಆಮೇಲೆ ನಮ್ಮ ಸೆಕ್ರೆಟರಿ ಆದಾರ ಆದಂಥ ಆಸಿಫ್ ಅವರು, ಅವರಿಗೆ ಆ, ನಮ್ಮ ಡಿಪಾರ್ಟ್ಮೆಂಟ್ ಅವರು ಅರೆಸ್ಟ್ ಮಾಡಿ ಕರ್ಕೊಂಬಂದು ಸ್ಟೇಷನಲ್ಲಿ ಕುಂತಿದ್ದಾರೆ. ಅದರಲ್ಲೇ ನಮ್ಮ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಸಲೀಂ ಮನಿಯಾರ್ ಅವರು ಬಂದಿದ್ದಾರೆ. ಇದರ ವಿವರವಾಗಿ.